ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ವೆಂಕಟಲಕ್ಷ್ಮಮ್ಮ ಶಂಕರಪ್ಪ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣಾ ಅಧಿಕಾರಿಯಾಗಿ ಸುರೇಶ್ ಕೇಸ್ರವರು ಚುನಾವಣೆ ಪ್ರಕ್ರಿಯೆ ನಡೆಸಿ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆ ಮೀಸಲಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಮುಂಗಾನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯೆ ವೆಂಕಟಲಕ್ಷ್ಮಮ್ಮ ಶಂಕರಪ್ಪ ಎಂ ಕೆರವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ನಾಮಪತ್ರ ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿದ್ದು, ವೆಂಕಟಲಕ್ಷ್ಮಮ್ಮ ಶಂಕರಪ್ಪರವರನ್ನು ಮುಂದಿನ ಅವಧಿಗೆ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೆ ಎಸ್ ಸುರೇಶ್ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ಶಂಕರಪ್ಪರವರಿಗೆ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಅಭಿನಂದನೆಗಳು ಸಲ್ಲಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿರವರು ಮಾತನಾಡಿ, ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಮೊದಲೇ ತಿಳಿಸಿರುವಂತೆ ಅಧ್ಯಕ್ಷ ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಳೆಯ ಅಧ್ಯಕ್ಷರಿಗೂ ಮತ್ತು ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರಾದ K S Venkatareddy, M V Venkataramanappa, Srinath L V, Prema, Ashwathamma, Geethamma, Kamalamma, Vemanarayanamma, Shakuntalamma, Venkatalakshmamma, Ramesh, K M Nagaraju, Shivareddy ಉಪಸ್ಥಿತರಿದ್ದು, ಮುಖಂಡರುಗಳಾದ Raguttahalli Raghunath Reddy, Erregarehalli Ravi, M Gollahalli M V Raghu, Venugopal, Shankar, Munganahalli Narayanaswamy, dairy Krishnareddy, M K Narasimhappa, Koniganahalli Sudhakar ಮತ್ತಿತರರು ಉಪಸ್ಥಿತರಿದ್ದರು.
ಉಳಿದ ಅವಧಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ನೇಮಕ ಮಾಡಲಿಕ್ಕೆ ಅಂತೇಳಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನೋಟಿಸನ್ನು ಕೊಟ್ಟಿದ್ವಿ. ಅದರಂತೆ ಇವತ್ತು ಸೊ ನಮ್ಮ ವೇಳಾಪಟ್ಟಿಯಂತೆ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೆ ನಾಮಪತ್ರ ಸಲ್ಲಿಸ್ ಸಲ್ಲಿಸೋದಕ್ಕೆ ಅಂತೇಳಿ ನಾವು ಸಮಯಾವಕಾಶ ಕೊಟ್ಟಿದ್ವಿ. ಈ ಒಂದು ಅವಧಿಯಲ್ಲಿ ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಬಿನ್ ಶಂಕರಪ್ಪ ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆ ಒಂದು ನಾಮಪತ್ರ ಬಿಟ್ಟು ಇನ್ಯಾವುದೇ ನಾಮಪತ್ರ ಸಲ್ಲಿಕೆ ಆಗಿರಲಿಲ್ಲ. ಆಮೇಲೆ ಹನ್ನೆರಡು ಗಂಟೆಗೆ ನಾವು ಸರಿಯಾಗಿ ಆ, ಎಲ್ಲ ಸದಸ್ಯರ ಒಂದು ಸಭೆಯನ್ನ ಪ್ರಾರಂಭ ಮಾಡಿದ್ವಿ. ಈ ಒಂದು ಸಭೆಯಲ್ಲಿ ನಮ್ಮ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಒಟ್ಟು ಸದಸ್ಯ ಬಲ ಹತ್ತೊಂಬತ್ತು, ಅದರಲ್ಲಿ ಹದಿನಾಲ್ಕು ಮಂದಿ ಆ, ಸದಸ್ಯರು ಹಾಜರಿದ್ದಿದ್ರಿಂದ, ಕೋರಂ ಇದ್ದಿದ್ರಿಂದ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಆ ಒಂದು ಸಭೆಯಲ್ಲಿ ಆ ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಅವರ ಒಂದು ನಾಮಪತ್ರವನ್ನು ಪರಿಶೀಲನೆ ಮಾಡಲಾಯಿತು. ಸೊ ಎಲ್ಲ ಕ್ರಮಬದ್ಧವಾಗಿದ್ದಿದ್ರಿಂದ ಅವರ ನಾಮಪತ್ರವನ್ನ ಎಲ್ಲರ ಸಮ್ಮುಖದಲ್ಲಿ ಅಂಗೀಕಾರ ಮಾಡಿದ್ವಿ. ಆಮೇಲೆ ಈ ಉಳಿದ ಅವಧಿ ಏನು ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಅವಧಿ, ಇದು ನಾಮಪತ್ರ ವಾಪಸಾತಿಗೆ ಸಮಯಾವಕಾಶ. ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಅವರು ನಾಮಪತ್ರವನ್ನ ಇಲ್ಲಿ ಉಳಿಸಿದ್ದಾರೆ. ಉಳಿದ ಯಾವುದೇ ಉಮೇದುವಾರಿಕೆ ಇಲ್ಲಿ ಸಲ್ಲಿಕೆ ಆಗಿಲ್ಲ. ಸೊ ಹಾಗಾಗಿ ಕೊನೆಯದಾಗಿ ಆ ಕೆ ಸುರೇಶ್, ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರು, ಚಿಂತಾಮಣಿ. ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ಆ, ಶ್ರೀ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ರ ಹಿನ್ನೆಲೆಯಲ್ಲಿ ಆ, ಉಳಿದ ಅವಧಿಗೆ ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಅವರನ್ನ ಆ, ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಲಕ್ಷ್ಮಮ್ಮ ಮುಂಗಾನಹಳ್ಳಿಯವರು ಮೂರನೇ ಅವಧಿಗೆ, ಅಂದ್ರೆ ಅಂದರೆ ಕಡೆ ಅವಧಿಗೆ ಈಗ ಅಧ್ಯಕ್ಷರಾಗಿದ್ದಾರೆ. ಮೊದಲಿಂದ ಅವಿರೋಧವಾಗಿ ಆ, ಅಧ್ಯಕ್ಷರಾಗಿದ್ದಾರೆ, ಆ, ಬ- ಆಯ್ಕೆಯಾಗಿದ್ದಾರೆ. ಜೊತೆಗೆ ನಾವು ಮೊದಲಿಂದ ನಾವು ಫಸ್ಟು ಚಿಂತಪಲ್ಲಿ ಕೊಟ್ಟಿದ್ವಿ. ಚಿಂತಪಲ್ಲಿಯಿಂದ ನಾವು ಪಾಪ ಟೈಮ್ ಸರಿಯಾಗಿ ಅವರು ರಾಜೀನಾಮೆ ಕೊಟ್ಟು ಸಹಕರಿಸಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತೆ ಎರಡನೇ ಅವಧಿಗೆ ನಮ್ಮ ಕುಂಡ್ಲಿಗಾನಹಳ್ಳಿಯ ಪ್ರೇಮ ಪ್ರೇಮ ಅವರು ನಡ್ಸ್ಕೊಂಬಂದರು. ಮತ್ತೆ ಮೂರನೇ ಅವಧಿಗೆ ಅವಕಾಶ ಮಾಡಿಕೊಟ್ಟಂತ ಪ್ರೇಮ ಅವ್ರಿಗೆ ಧನ್ಯವಾದಗಳು ತಿಳಿಸೋಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತೆ ಮೂರನೇ ಅವಧಿಗೆ ಈಗ ಮುಂಗಾನಹಳ್ಳಿ ಅವರಾಗಿದ್ದಾರೆ. ನಮಗೆ ಬಹಳ ಎಸ್ ಸಿ ಕ್ಯಾಟಗಿರಿ ಬಂದಿದ್ರು ಬಹಳ ನಮ್ಮ ಪಕ್ಷದ ನಮ್ಮ ಮಂತ್ರಿಗಳಾದ ಸುಧಾಕರ್ ಅವರ ಅನುಭೂತಿಯಲ್ಲಿ ನಾವು ಎಲ್ಲ ನಡ್ಕೊಂಡ್ ಬಂದಿದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡ್ ಬಂದಿದ್ದೀವಿ. ಅದರ ಪ್ರಕಾರ ನಾವು ಹೇಳ್ದಂಗೆ, ನಾವು ಮಾತು ಕೊಟ್ಟಂಗೆ ನಡ್ಕೊಂಡು, ಎಲ್ಲ ನಮ್ಮ ಎಸ್ ಸಿ ಹೆಣ್ಮಕ್ಳು ಮಾತು ಕೊಟ್ಟಂಗೆ ನಡ್ಕೊಂಡು ಬಂದು ಇವತ್ತು ಮೂರನೇ ಅವಧಿಗೆ ಅಧ್ಯಕ್ಷರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾವು ಆ ಪಕ್ಷ ಈ ಪಕ್ಷ ಅನ್ನದೇ ಸರ್ವತೋಮುಖ ಅಭಿವೃದ್ಧಿಗೆ ಈ ಪಂಚಾಯಿತಿಯಲ್ಲಿ ಏನೋ ತೀಟೆಗಳಿಲ್ಲದೆ ಎಲ್ಲ ಸಕ್ರಮವಾಗಿ ಸಣ್ಣ ಪುಟ್ಟ ಇದ್ರೂ ಅವರೇ ಸರಿ ಮಾಡಿಕೊಂಡು ನಮ್ಮ ಪಕ್ಷದ ಗೌರವವನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾವು ಈ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.